ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ Kannada Kuvara ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ construction ಮಟೀರಿಯಲ್ ಇನ್ಫಾರ್ಮೇಷನ್ ಜೊತೆ. ನನ್ನ ಚಾನಲ್ ನೀವೆಲ್ಲ ನೋಡ್ತಾ ಇರ್ತಾರೆ, ಎಲ್ಲರೂ ಕೂಡ ಮನೆ ಕಟ್ಟಬೇಕನ್ನೋ ಕನಸಿರುತ್ತೆ, ಇಲ್ಲ ಮನೆ ಕಟ್ಟಿಸ್ತಾ ಇರ್ತೀರ, ಹೌದಲ್ವಾ? ಸೊ ಮನೆ ಅಂತ ಬಂದಾಗ, ಸೇಫ್ಟಿ ಅಂತ ಬಂದಾಗ ನಮಗೆ ಜಾಸ್ತಿ ಬರುವಂಥದ್ದು ವೈರಿಂಗ್ಗಳು ಆ್ಯಂಡ್ ಸ್ವಿಚಸ್ಗಳು, ಹೌದು ವೀಕ್ಷಕರೇ. ಆ್ಯಂಡ್ ಇವಾಗ ಏನಂತಂದರೆ ಟ್ರೆಂಡ್, ಎಲ್ಲರೂ ಕೂಡ ಮನೆಗೆ ಹಳೆ ಸ್ವಿಚಸ್ ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಕಲರ್ಫುಲ್ ಸ್ವಿಚಸ್ ಬೇಕು, ಬೇರೆ ಬೇರೆ ರೀತಿ ಸ್ವಿಚಸ್ ಬೇಕು, ಆದರೆ ಕಂಪ್ಲೀಟ್ ಸೇಫ್ಟಿ ಇರಬೇಕು, ಕರೆಕ್ಟ್ ತಾನೆ? ಸೊ ಅದಕ್ಕೋಸ್ಕರ ನಮ್ಮ ಚಾನಲಲ್ಲಿ ಪ್ರಪ್ರಥಮ ಬಾರಿಗೆ ತಮಗೋಸ್ಕರ ಒಂದೊಳ್ಳೆ ಸ್ವಿಚಸ್ ಅನ್ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸ್ವಿಚಸ್ ಅಂತ ಬಂದಾಗ ನಮಗೆ ಕ್ವಾಲಿಟಿನೂ ನೋಡಬೇಕು, ವೆರೈಟಿನೂ ನೋಡಬೇಕು, ಟ್ರಸ್ಟನ್ನು ನೋಡಬೇಕಾಗತ್ತೆ. ಸೊ ಸ್ವಿಚಸ್ಗೆ ಎಷ್ಟು ಟ್ರಸ್ಟ್ ಬೇಕು, ಅದನ್ನು ಸಪ್ಲೈ ಮಾಡೋರು ಕೂಡ ಅಷ್ಟೇ ಚೆನ್ನಾಗಿರ್ಬೇಕು ತಾನೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿರುವಂತಹ MB electronics ಕಂಪನಿಗೆ ಬಂದಿದ್ದೀನಿ. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಚಾರ ಗೊತ್ತಾ, ಈ ಕಂಪನಿ ಹುಟ್ಕೊಂಡಿರುವಂಥದ್ದು 1979ರಲ್ಲಿ, ಅಂದರೆ ಆಲ್ಮೋಸ್ಟ್ 46 ವರ್ಷ ಹಳೆಯ ಕಂಪ್ನಿ ಅಂತ ಹೇಳ್ಬೋದು. ಸೊ ನಿಮಗೆ ಕ್ವಾಲಿಟಿ ಮಟೀರಿಯಲ್ ಬೇಕು, ಟ್ರಸ್ಟೆಡ್ ಇರಬೇಕು ಅಂತಂದರೆ ಇಲ್ಲಿಗೆ ಬರ್ಬೋದು ವೀಕ್ಷಕರೇ. ಆ್ಯಂಡ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ಇಲ್ಲಿನ ಓನರ್ ಆಗಿರುವಂಥ ಭರತ್ ಸರ್ ಇಲ್ಲೇ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
Oh, all well, all good sir. ಇದು ಗೋಡೌನ್ ಪಕ್ಕ ಪಕ್ಕದ್ದೇ ಎರಡೂ ಜಾಯಿಂಟ್ ಬಿಲ್ಡಿಂಗೆ.
ಓಕೆ ಸರ್, ಇದು ಹಾಂ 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 ಓಕೆ. ಫಸ್ಟ್ ಶಾಪ್ ನೋಡೋಣ ಬನ್ನಿ ಸರ್.
ಹಾಂ,
ಸೊ ಈಗ ಮುಂದೆ ಬಂದರೆ ಶಾಪ್ ಅಲ್ವಾ ಇದು?
ಎಸ್ ಎಸ್. ಈಗ ವೆರೈಟಿಯಲ್ಲಿ GM switches. So GM switches ಎಲ್ಲರಿಗೂ ಗೊತ್ತಿಲ್ದಂಗೆ ಎಲ್ಲರಿಗೂ ಕ್ವಾಲಿಟಿ ಬ್ರ್ಯಾಂಡ್ it is ತುಂಬ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ತುಂಬ ವೆರೈಟಿಗಳು ಬರುತ್ತೆ.
ಹ್ಞೂ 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 ಹ್ಞೂ
ಸೊ ವೈಟ್ ಸ್ವಿಚಸ್ ಆಗಲಿ, ಗ್ರೇ ಸ್ವಿಚಸ್ ಆಗಲಿ,
ಇದು ಕಾಮನ್ ನಾರ್ಮಲ್ ಸ್ವಿಚಸ್ಸು. ಬನ್ನಿ ಇಲ್ಲಿ ಸ್ವಲ್ಪ ಮುಂದೆ ಬನ್ನಿ ನೋಡಿ, ಇದೆಲ್ಲ ವೈಟು ನಾರ್ಮಲ್ಲು ಮುಂಚೆಯಿಂದ ಬರೋದು.
ನಾರ್ಮಲ್ ಸ್ವಿಚಸ್ಸು. ಕಲರ್ ಬೇಕಂದರೆ ಇದು. ಸೊ ತಮಗೆ ಒಂದು ಮನೆಗೆ ಬೇಕಾಗಿರೋದು ಎರಡು ಸೆಲೆಕ್ಷನ್ ಬೇಕಾಗಿರುತ್ತೆ ನಿಮಗೆ.
ಹಾಂ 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 ಹ್ಞೂ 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 ಓಕೆ ಓಕೆ.
ಒಂದು ಸ್ವಿಚ್ ಸೆಲೆಕ್ಷನ್, ಒಂದು ಪ್ಲೇಟ್ ಸೆಲೆಕ್ಷನ್. ಇದು ಎರಡು ಸೆಲೆಕ್ಟ್ ಮಾಡಿದ್ರೆ ಇಡೀ ಮನೆಗೆ ಸ್ವಿಚಸ್ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಸೊ ನೀವು ಇದು ಅದು ಅಂತ confusion. This all modular. So ಇದನ್ನು ಇಲ್ಲ ಹಾಕೋಬೋದು, ಇದನ್ನು ಇಲ್ಲ ಹಾಕೋಬೋದು.
Okay okay.
ನಾವು ಎಲ್ಲಿ ಬೇಕು ಇದನ್ನು ತೆಗಿಬೋದು.
ಓ, ತೆಗಿಬೋದಾ ಇದನ್ನ? ನೋಡಿ ಇಲ್ಲಿ, ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲ, ಇದ್ರ ಸ್ವಿಚ್ ಪ್ಲೇಟಸ್ ಇರುತ್ತಲ್ಲ, ಇದೆಲ್ಲ ಎಕ್ಸ್ಚೇಂಜ್ ಮಾಡ್ಕೋಬೋದು.
ಸೊ ಹಾಂ, ಸೊ ನಿಮಗೆ ಇವಾಗ ಮನೆಗೆ ಬೇಕು ಅಂದ್ಕೊಳ್ತೀರಾ.
ಹಾಂ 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 ಹಾಂ
ಸೊ ಮನೋಹರ್ ಸರ್ಗೆ ಇವಾಗ ಗ್ರೇ ಸ್ವಿಚಸ್ ಇಷ್ಟ ಆಯಿತು, ಪ್ಲೇಟ್ ಇದು ಇಷ್ಟ ಆಗಿಲ್ಲ.
ಹೌದು ಹೌದು ಹೌದು.
ಸೊ ಅವ್ರು ಹೇಳ್ತಾರೆ ನನಗೆ ಈ ಪ್ಲೇಟ್ ಇಷ್ಟ ಆಯಿತು.
ಹಾಂ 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 ಓ, ಇಲ್ಲಿ ಪ್ಲೇಟ್ಸ್, ಇವೆಲ್ಲ ಪ್ಲೇಟ್ಸ್ಗಳಿದು ನೋಡಿ ವೀಕ್ಷಕರೇ, ಇವೆಲ್ಲ ಪ್ಲೇಟ್ಸ್ಗಳಿದು.
ಇವೆಲ್ಲ ಪ್ಲೇಟ್ಸ್ಗಳು.
ರೆಡ್ ಬೇಕಾದರೆ ರೆಡ್ಡು.
ಸೊ ಇದನ್ನು ನೀವು ಮ್ಯಾಚ್ ಮಾಡ್ಕೊಂಬಿಟ್ಟು ಹಾಕೋಬೋದು.
ಹಾಂ ಹಾಂ ಹಾಂ, ವುಡ್ ಫಿನಿಶ್ ಇದೆಲ್ಲ ನೋಡಿ, ಇದು ವುಡ್.
ವುಡ್ ಫಿನಿಶು, ಗ್ಲಾಸ್ ಫಿನಿಶು ಇದೆಲ್ಲ ಬರುತ್ತೆ.
ಹ್ಞೂ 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 ಹ್ಞೂ
So this all different different variety ಇರುತ್ತೆ.
ಸೊ ಈ ಥರ ಬೇರೆ ಬೇರೆ ವೆರೈಟೀಸ್ ಇಲ್ಲಿ ತುಂಬಿಸಿಟ್ಟಿದ್ದಾರೆ ನೋಡಿ. ಇದಿಷ್ಟು ಕೂಡ ಇಲ್ಲಿ ತೋರಿಸಿ, ಇಲ್ಲಿ ಇದಿಷ್ಟು ಕೂಡ ಪ್ಲೇಟ್ಗಳು. ನಿಮ್ಗೆ ಯಾವ ಪ್ಲೇಟ್ ಬೇಕು?
ಇನ್ನು ತುಂಬ ವೆರೈಟಿ ಇದೆ, ತುಂಬ ವೆರೈಟೀಸ್ ಇದೆ.
ಹಾಂ ಹಾಂ ಹಾಂ
ಬೇಸಿಕಲ್ಲೂ ಇರುತ್ತೆ. This is all premium range.
ಇವೆಲ್ಲ ಪ್ರೀಮಿಯಂ ರೇಂಜ್ ಸರ್ ಇದು.
ಇದೆಲ್ಲ ಪ್ರೀಮಿಯಂ ರೇಂಜ್ ಸ್ವಲ್ಪ.
ನೋಡಿ ವೀಕ್ಷಕರೇ, ಈ ಥರ ಇರುತ್ತೆ. ಸೊ ನೀವು ಬರ್ಬೋದು, ನೋಡ್ಬೋದು, ನಿಮ್ಮ ಮನೆಗೆ ಯಾವ್ದು ಸೂಟ್ ಆಗುತ್ತೆ. ಇದು ಬೇಕಾದರೆ ಇದು, ವೈಟ್ ಬೇಕಾದರೆ ವೈಟು, ಇಲ್ಲ ವುಡ್ ಫಿನಿಶು. ಈ ಥರ ವುಡ್ ಫಿನಿಶಲ್ಲಿ ಎಷ್ಟಿದೆ ಸರ್ ನಿಮ್ಮ ಹತ್ರ ಆಪ್ಷನು?
ವುಡ್ ಫಿನಿಶಲ್ಲೂ ಒಂದು 5 ವೆರೈಟೀಸ್ ಇರುತ್ತೆ.
5 ವೆರೈಟೀಸ್ ಸಿಗುತ್ತೆ.
Black, teak wood, almond wood, red.
ಹಾಂ ಹಾಂ so ನಿಮಗೆ ರೆಡ್ ಕಲರ್ ಅಂದರೆ ಇಷ್ಟ, ರೆಡ್ ತೊಗೊಬೋದು. ಸೊ ಈ ರೀತಿ ಬೇರೆ ಬೇರೆ ವೆರೈಟೀಸ್ಗಳನ್ನು ಕೂಡ ತೊಗೊಬೋದು ಸರ್. ಆಮೇಲೆ ಇಲ್ಲಿ ನೋಡಿದ್ರೆ ಇಲ್ಲೊಂಚೂರು ಡಿಫ್ರೆಂಟ್ ಡಿಫ್ರೆಂಟ್ ಇದನ್ನು ತೋರಿಸ್ತಾ ಇದ್ದೀರಾ, ಒಂಚೂರು ಇದನ್ನು ಹೈಲೈಟ್ ಮಾಡಿ ತೋರಿಸಿ.
Yes.
ಬನ್ನಿ ವೀಕ್ಷಕ, ಸ್ವಲ್ಪ ಮುಂದೆ ಬನ್ನಿ.
GM ಅಲ್ಲಿ 2 ವೆರೈಟಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಒಂದು 4-5 ರೇಂಜ್ ಅಂತೀವಿ, ಒಂದು G10 range ಅಂತೀವಿ.
G10.
G10 ಅದನ್ನು ನೀವು ಈಸಿಯಾಗಿ ನೋಡ್ಬೋದು ಅಂದರೆ ರೆಡ್ ಕಲರ್ ಇರುತ್ತೆ ಎಲ್ಲ ಪ್ಯಾಕಿಂಗು, ಆಲ್ ಪ್ಯಾಕಿಂಗ್ ರೆಡ್ಡು.
okay, ಇದು ರೆಡ್ ಇರುತ್ತೆ. ಹ್ಞೂ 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 ಹ್ಞೂ
ಇದೆಲ್ಲ ಆರೆಂಜ್ ಇರುತ್ತೆ. ಸೊ ಕೆಲವರು ಹೇಳ್ತಾರೆ ನನಗೆ ಸ್ವಲ್ಪ ಎಕನಾಮಿಯಲ್ಲಿ ಬೇಕಂದರೆ we can go with G10 range. ಈ ಥರ ಸ್ವಿಚ್ ಬಂದಿದೆ, ಈ ಥರ ಫ್ಲ್ಯಾಟ್ ಸ್ವಿಚ್ಚು ಬಂದಿದೆ, ಕೆಲವರು ಇವಾಗ ಲೈಕ್ ಮಾಡ್ತಾರೆ.
ಇದು ಕಡ್ಡಿ ಸ್ವಿಚ್ಚು. ಹ್ಞೂ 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 ಹ್ಞೂ
ಆಮೇಲೆ ಇದರಲ್ಲಿ ಈ ಥರ grey colour switch, white switch ಇದೆಲ್ಲ ಬಂದಿದೆ.
ಹ್ಞೂ ಹ್ಞೂ ಕಡ್ಡಿ ಸ್ವಿಚ್ಚು, ಫ್ಲ್ಯಾಟ್ ಸ್ವಿಚ್ಚು.
ಇದು ಕೆಲವರು ಬಾಡಿಗೆ ಮನೆಗೆ ಅಥವಾ ಸೇಲ್ ಮನೆಗೆ ಅಂತ ತೊಗೊಳ್ತಾರೆ.
ಹ್ಞೂ ಹ್ಞೂ
ಬಟ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಎಕನಾಮಿ ರೇಂಜ್ ಇರುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿರುತ್ತಾ? ಹಾಂ ಹಾಂ
ಆಮೇಲೆ ಹಲಗೆ ಬಾಕ್ಸ್ ಹಾಕಿರ್ತಾರೆ ಊರ ಕಡೆ ಎಲ್ಲ, ಆ ವುಡ್ ಬಾಕ್ಸ್ಗೂ ಪ್ಲೇಟ್ಸ್ ಬರುತ್ತೆ ಇದಕ್ಕೆ.
ಹೌದೌದೌದು ಹೌದೌದೌದು.
ಸೊ ಮೆಟಲ್ ಬಾಕ್ಸ್ ಹಾಕ್ಲಿಕ್ಕೂ ಬರುತ್ತೆ, ವುಡ್ ಬಾಕ್ಸ್ ಹಾಕ್ಲಿಕ್ಕೂ ಬರುತ್ತೆ, ಎರಡು ಥರನೂ ವೆರೈಟಿ ಬರುತ್ತೆ.
ಹ್ಞೂ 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 ಎರಡು ಥರನೂ ಬರುತ್ತೆ.
ಇದರಲ್ಲೂ ತುಂಬ ಪ್ಲೇಟ್ಸ್ಗಳ ಡಿಸೈನ್ಸ್ ಇರುತ್ತೆ.
ಇಲ್ಲಿ ಬನ್ನಿ ತೋರಿಸಿ. ಇಲ್ಲಿ ನೋಡಿ, ಇದು ವುಡ್ ಫಿನಿಶ್ ಕೊಟ್ಟಿದ್ದಾರೆ. ಇಲ್ಲ ಝೂಮ್ ಮಾಡಿ ತೋರಿಸಿ ನೋಡಿ, ಇದು ವುಡ್ ಫಿನಿಶು. ಆ್ಯಂಡ್ ಇದರಲ್ಲಿ ಇದೆಲ್ಲ USB ಅಲ್ವಾ ಸರ್? ಇದು 4 USB ಇಲ್ಲೇ ಬಂದುಬಿಡುತ್ತೆ.
ಇದೆಲ್ಲ USB sockets, 4 USB
ಸೊ ನಿಮ್ಮ ಮೊಬೈಲ್ಗೆ ಸಪ್ರೇಟಾಗಿ ಒಂದು ಪ್ಲಗ್ ಹಾಕಬೇಕು ಏನಿಲ್ಲ, ಡೈರೆಕ್ಟಾಗಿ 4 ಮೊಬೈಲನ್ನು ಎಟ್ ಎ ಟೈಮ್ ಚಾರ್ಜ್ ಮಾಡ್ಕೋಬೋದು.
ಏನಿಲ್ಲ ತೊಂದರೆ ಇಲ್ಲ.
ಇದೇನಿದು ಹಿಂಗಿದೆ?
ಇದು this is a indicator, I mean night lamp.
ಹ್ಞೂ
ಇದನ್ನು ಹೊಸ ಥರ ನೈಟ್ ಲ್ಯಾಂಪು ಆನ್ ಮಾಡಿದ್ರೆ ಇತ್ತ ಕಡೆಯಿಂದ ಲೈಟ್ ಬರುತ್ತೆ, ಲೈಟ್ ಬರುತ್ತೆ.
ಓ, ಇಲ್ಲಿಂದ ಲೈಟ್ ಬರುತ್ತಾ? ಏ ಸಖತ್ತಾಗಿದೆ ಸರ್, ಇದು ಚೆನ್ನಾಗಿದೆ. ಓಕೆ, ಹಿಂಗೆ ಮಾಡಿದ್ರೆ ಆಫ್ ಆಗುತ್ತೆ, ಹಿಂಗೆ ಮಾಡಿದ್ರೆ ಲೈಟ್ ಬರುತ್ತೆ.
ಆಫ್ ಆಗುತ್ತೆ, ಹಿಂಗೆ ಮಾಡಿದ್ರೆ ಬರುತ್ತೆ. ಹಾಂ, ಇದು ನ್ಯೂ ವೆರೈಟಿ.
ಓಕೆ, ಇದೇನಿದು? ಇದೇನು ರಿಂಗ್ ಥರ ಇದೆ? ಬನ್ನಿ ತೋರಿಸಿ. ಇಲ್ಲಿ ರೆಗ್ಯುಲೇಟ್ರೇ ಈ ಥರ ಬಂದ್ಬಿಟ್ಟಿದೆ ಅದು.
ಇದು is regulator, ಫ್ಯಾನ್ಗೆ ರೆಗ್ಯುಲೇಟ್ರು, ಫ್ಯಾನ್ಗೆ ರೆಗ್ಯುಲೇಟ್ರು.
ನೋಡಿ ವೀಕ್ಷಕರೇ, ಇದು ಫ್ಯಾನ್ ರೆಗ್ಯುಲೇಟ್ರು ನೋಡಿ, ಈ ಥರ ತಿರ್ಸ್ಬೋದು. ಇದು ಮಾಡಿದ್ದೀರಾ?
ಇನ್ನು ಪ್ರೀಮಿಯಂ ರೇಂಜ್ಗೆ ಹೋದರೆ ಸೊ ಟಚ್ ಸ್ವಿಚಸ್ ಇದೆ, ತಾವಿಲ್ಲಿ ನೋಡ್ಕೋಬೋದು.
ಹ್ಞೂ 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 ಹ್ಞೂ
ಸೊ ಇದರಲ್ಲಿ ಓಪನ್ ಕ್ಲೋಸ್, ಇವಾಗ ಇದರಲ್ಲಿ ಲೈಟ್ಸ್ ಎಲ್ಲ ಬಂದಿದೆ ನೋಡಿ.
ಓ, ನೀವು ಓ ಇಲ್ಲಿ ಇದು ಮಾಡಿದ್ದೀರಾ demo?
ಡೆಮೋ ಇದು, this is a demo piece, suitcase.
ಮಾಡಿ ಮಾಡಿ ಮಾಡಿ.
ಇದನ್ನು ಬೇಕಾದರೆ ಆನ್ ಆಫು ಈ ಥರ ಸೌಂಡ್ ಬರುತ್ತೆ, ಇಷ್ಟೇ ಬರುತ್ತೆ.
ಹಾಂ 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 ಹಾಂ
ಆಮೇಲೆ ಇದರಲ್ಲಿ ಫ್ಯಾನ್ ರೆಗ್ಯುಲೇಟ್ರು ಇದೆ, ತಾವು ನೋಡ್ಕೋಬೋದು. ಇಲ್ಲಿ ಫ್ಯಾನ್ ರೆಗ್ಯುಲೇಟರ್ ಇದೆ.
ಹಾಂ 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 ಇದು ಫ್ಯಾನ್ ರೆಗ್ಯುಲೇಟ್ರ್ ಇದು.
ಸೊ 1 2 3 4 5 ಮೈನಸ್ಸು ಮಾಡ್ಕೋಬೋದು. ಸೊ ಇದು ತುಂಬ premium range, quality I mean rate ಸ್ವಲ್ಪ ಹೈ ಇರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
i5 WiFi Pro ಅಂತ GM ಬ್ರ್ಯಾಂಡಲ್ಲೇ ಬರುತ್ತೆ.
ಹ್ಞೂ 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 ಹ್ಞೂ
ಇದನ್ನು ತುಂಬ ಚೆನ್ನಾಗಿದೆ. ಪ್ಲಸ್ ಗೂಗಲ್ಲು, ಅಮೆಝಾನ್, ಅಲೆಕ್ಸಾದಲ್ಲೂ ಸಪೋರ್ಟ್ ಮಾಡುತ್ತೆ.
ಓ, ಇದು ಒಂದೇ ಕಲರ ಬೇರೆ ಕಲರ್ ಸಿಗುತ್ತಾ ನಮಗೆ?
ಬೇರೆ ಕಲರ್ಸ್ ಇದೇ ಥರ ಬರುತ್ತೆ.
ಹಾಂ ಹಾಂ
ಇದೇ ಥರ ನಮಗೆ ಯಾವ್ದು ಬೇಕು plate, suppose we want rose gold, rose gold plate ಹಾಕೋಬೋದು, ಗ್ರೇದಲ್ಲೂ ಹಾಕೋಬೋದು, ಆಪ್ಷನ್ಸ್ ಇರುತ್ತೆ.
ಹ್ಞೂ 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 ಇದೆಲ್ಲ ಆಪ್ಷನ್ ಕೊಡ್ತೀರಾ?
ತೆಗಿಬೋದು ಇದನ್ನು ಪ್ಲೇಟ್ ತೆಗೆದ್ಬಿಟ್ಟು you can put rose gold plate or grey plate, any plate, ಆ ಥರ ಅಷ್ಟೆ.
ಗೊತ್ತಾಯಿತು ಗೊತ್ತಾಯಿತು, ಅರ್ಥ ಆಯಿತು ಸರ್. ಓಕೆ,
ಇದರಲ್ಲಿ ಎರಡು ಆಪ್ಷನ್ ಇರುತ್ತೆ, white and grey, like this grey, ಈ ಥರ ಗ್ರೇ ಇರುತ್ತೆ, ಗ್ರೇ ವೈಟ್ ವೈಟ್.
ಇದು ಬೇಕಾದರೆ ಇದು, ವೈಟ್ ಬೇಕಾದರೆ ವೈಟು. ವೀಕ್ಷಕರೇ, ಇವೆಲ್ಲ ಸ್ಟಾಕ್ಗಳು ತುಂಬಿಸಿ ತುಂಬಿಸಿ ಇಟ್ಟಿದ್ದಾರೆ. ಸೊ ನೀವೇನಾದರೂ ಕಾಂಟ್ರಾಕ್ಟರ್ ಆಗಿದ್ದೀರಾ, construction ಫೀಲ್ಡಲ್ಲಿ ಇದ್ದೀರಾ, ಸೇಲ್ ಬಿಲ್ಡಿಂಗ್ ಮಾಡ್ತೀರಾ.
So around 2000 square feet godown ಇದೆ ಇದು.
2000 ಸ್ಕ್ವೇರ್ ಫೀಟ್ ಇದು ನಿಮ್ಮ ಗೋಡನ ಇದು?
ಎಸ್ ಎಸ್, ಅಂದರೆ ನಿಮಗೆ ದೊಡ್ಡ ಬಿಲ್ಡಿಂಗ್ ಬೇಕು, ಮೆಟೀರಿಯಲ್ ಬೇಕಂದರೆ ಎಲ್ಲ ಮೆಟೀರಿಯಲು ಸಿಗುತ್ತೆ, ಕ್ವಾಂಟಿಟಿಯಲ್ಲೂ ಸಿಗುತ್ತೆ.
ಹ್ಞೂ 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 ಹ್ಞೂ
ಏನಿಲ್ಲ ಸ್ವಲ್ಪ ಕ್ವಾಂಟಿಟಿ ಅಂತದ್ದು ಏನಿಲ್ಲ, ಫುಲ್ ಕ್ವಾಂಟಿಟಿ ಎಷ್ಟೇ ಬೇಕಾದರೂ ಅಷ್ಟು ಸಿಗುತ್ತೆ, ಈಗ ನೋಡ್ಕೋಬೋದು.
ಹ್ಞೂ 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 ಈಗ ಸ್ವಿಚ್.
ಸೊ ಸ್ಟಾಕ್ಸ್ ಇದೆ ಬ್ರ್ಯಾಂಡ್ಗೆ. ಸೊ ನಮ್ದು ಇನ್ನೊಂದು ಎರಡನೇ ಸ್ಟೋರು ಪಕ್ಕದಲ್ಲೇ ಇದೆ.
ಹಾಂ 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 ಓಕೆ.
ಜಸ್ಟ್ GM ಇವಾಗ ತಾವು ಏನು ನೋಡಿದ್ದೀವಿ ಪಕ್ಕದ ಬಿಲ್ಡಿಂಗ್ಗೆ ಸ್ಟೋರು.
ಹಾಂ ಹಾಂ ಓಕೆ.
ಸೊ ಇಲ್ಲಿ ಲಿಶಾ ಬ್ರ್ಯಾಂಡ್. ಸೊ ತಾವು ನೋಡ್ದಂಗೆ since 1966 very old brand in one of the electrical switches.
ಲೀಜಾ ಬ್ರ್ಯಾಂಡು. ಹಾಂ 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 Okay.
So we are distributor for this Karnataka, ಬೆಂಗಳೂರಿಗೂ distributor.
Switches ವುಡ್ಗೆ ಇಷ್ಟೊಂದು ವೆರೈಟಿ ಕೊಟ್ಟಿದ್ದೀರಾ ನೀವು.
ಇದರಲ್ಲೂ ಇಷ್ಟು ವೆರೈಟಿ ಇದೆ, ವುಡ್ಗೆ ಇಷ್ಟು ವೆರೈಟಿ ಇದೆ. ಕೆಲವ್ರು ಹೇಳ್ತಾರೆ ವುಡ್ಗೆ ವೆರೈಟಿ ಸಿಗಲ್ಲ, ಬಟ್ ಇದ್ರಲ್ಲಿ ಸಿಗುತ್ತೆ.
ಹಾಂ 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 ನೋಡಿ ಸಿಗುತ್ತೆ.
ಸೊ ಡಿಸೈನ್ ಸಿಗುತ್ತೆ ಅಂಥದ್ದು ಏನಿಲ್ಲ. ವುಡ್ಗೆ ಬಾಕ್ಸ್ಗೆ ತುಂಬಾ ಕ್ವಾಲಿಟಿ ಬರುತ್ತೆ, ವೆರೈಟಿ ಬರುತ್ತೆ.
ಓಕೆ.
ಸೊ ಅದಾದ ಸ್ವಲ್ಪ ಎಕನಾಮಿ ರೇಂಜಲ್ಲಿ so plate with silver border.
ಹ್ಞೂ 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 Okay okay okay.
So ಅದರಲ್ಲೂ ಇಷ್ಟು ವೆರೈಟಿ ಇರುತ್ತೆ.
ಹಾಂ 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 ಇದು ಡಬಲ್ ಬಾರ್ಡ್ರು.
ಪ್ಲಸ್ ಡಬಲ್ ಬಾರ್ಡ್ರು, ಡಬಲ್ ಬಾರ್ಡ್ರಲ್ಲಿ ವೈಟು, ಐವರಿ, ಬ್ಲ್ಯಾಕು, ವುಡ್ಡು, ಟೀಕುಡು ಇಷ್ಟೆಲ್ಲ ವೆರೈಟಿ. ಇನ್ನು ಪ್ರೀಮಿಯಂ ರೇಂಜ್ ಹೋದರೆ ನಾವು ಗ್ಲಾಸ್ ಪ್ಲೇಟ್ಸ್ಗಳು, ಇದು ಪ್ರೀಮಿಯಂ ರೇಂಜ್ ಗ್ಲಾಸ್ ಪ್ಲೇಟ್ಸ್ಗಳು.
ಇದು ಪ್ರೀಮಿಯಂ ರೇಂಜಾ? ಲೈಟ್ಸ್ಗಳು ಕೂಡ ಇದೆಯಾ ನಿಮ್ಮ ಹತ್ರ?
ಎಸ್ ಸರ್, ಲೈಟ್ಸು ನಿಮ್ಗೆ ಹೇಳ್ತೀನಿ, this outdoor lights. So ಕೆಲವು ಇವಾಗ ಅಂಗಡಿಗೆ ಬಂದು ಮನೆಗೆ ಮೆಟಲ್ ಬೇಕಂತ ಬಂದವರು, ಸೊ ಅವ್ರಿಗೆ ಲೈಟ್ಸು ಬೇಕಾಗಿರುತ್ತೆ.
ಹ್ಞೂ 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 ಹೌದೌದು.
So this is outer light.
ಹಾಂ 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 ಹಾಂ
So outer ಲೈಟ್ಗೆ ಡಿಸೈನ್ಸರ್ಸು ಇದೆಲ್ಲ ತುಂಬ ವೆರೈಟಿ ಇರುತ್ತೆ.
ಹ್ಞೂ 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 ಓಕೆ okay.
ಸೊ ಅದರಲ್ಲಿ ಇದನ್ನು ಡಿಸ್ಪ್ಲೇ ಕೊಟ್ಟಿದ್ದೀವಿ, but this all quality material.
ಬನ್ನಿ ಸ್ವಲ್ಪ ಶಾಪನ್ನು ನಮಗೆ ತೋರಿಸ್ಬಿಡಿ, ಒಂದು Shop tour ಕೊಟ್ಬಿಡಿ, ಏನೇನು ಮಾಡ್ತೀರಾ ಅಂತ ಹೇಳ್ಬಿಟ್ಟು, ಇಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು.
Yes sir. ಓ ತೋರಿಸ್ತೇನೆ. ಹಾಂ, ಸೊ ಕೆಳಗಡೆ GM ನೋಡಿದ್ವಿ.
ಬನ್ನಿ ನಡೀರಿ ಒಳಗಡೆ ಹೋಗ್ಬಿಡೋಣ.
ಸೊ ಇಲ್ಲಿ ಲಿಶಾ, ಸೊ ಲಿಶಾ ರೇಂಜಸ್ ಇದೆ.
ಹಾಂ ಹಾಂ
ಸೊ ಲಿಶಾ ರೇಂಜಸ್ ನಮಗೆ ಡಿಸೈನ್ಸ್ ಎಲ್ಲ ತೋರಿಸಿದ್ದೀನಿ.
ಸೊಲ್ಲ ಲೀಸಾ ರೇಂಜಸ್.
So this is my stock with godown.
ಹಾಂ ಹಾಂ okay okay Okay. ಬನ್ನಿ ಸರ್.
This
ಸ್ವಲ್ಪ ಹೊರಗಡೆ ನೋಡಿದ್ವಲ್ಲ ಅದರ ಥರದ ಇದು.
ಅದೇ ಥರದ ಲೈಟ್ಸ್ಗಳು ಅಂದರೆ POP ಅಲ್ಲಿ ಹಾಕ್ತೀವಿ ನಾವು, ಸೀಲಿಂಗಲ್ಲಿ POP ಅಲ್ಲಿ ಹಾಕ್ತೀವಿ.
ಇದು ಎಕ್ಸ್ಟರ್ನಲ್ಲ ಇಂಟರ್ನಲ್ ಇದು? ಓ ಹಾಂ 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 ಓ ಇಲ್ಲಿದೆಯಲ್ಲ ಸರ್ ಇಲ್ಲಿ.
ಇದೆಲ್ಲ designs, this all the variety.
ಹಾಂ ಹಾಂ
ಅಂದರೆ ಈಗಿನ ಇತ್ತೀಚಿನ ಮನೆಗೆ ತಮಗೆ POP ಇಲ್ಲ, ಬರೀ ಛಾವಣಿ ಇದೆ.
ಹಾಂ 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 ಹಾಂ
ಛಾವಣಿಗೆ ನಮಗೆ ಬೇಕಂತ ಲೈಟ್ಗಳು ಇದೆ, ಡೈರೆಕ್ಟ್ ಹಾಕೋಬೋದು.
ಡೈರೆಕ್ಟಾಗಿ ಹಾಕ್ಬೋದು ಅಂತೀರಾ?
ನಮಗೆ ಪ್ರೊಫೈಲ್ ಲೈಟ್ಸ್ ಅಂತಾರೆ ಇದನ್ನು.
ಲೈಟ್ಸು. ಹ್ಞೂ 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 ಹ್ಞೂ
ಇದು ಥರ ರೈನ್ ಡ್ರಾಪ್ ಲೈಟ್ಸ್ ಥರ, ಇದು ರನ್ನಿಂಗ್ ಥರ ರನ್ನಿಂಗ್ ಲೈಟ್ಸ್ಗಳು.
ರನ್ನಿಂಗು. ಹಾಂ, ರನ್ನಿಂಗ್ ಲೈಟ್ಸ್ಗಳು. ಸೊ ಇದು ಎವ್ರಿಥಿಂಗ್ ಅವೈಲೇಬಲ್ ನಿಮ್ಮ ಹತ್ರ.
ಟ್ರ್ಯಾಕ್ ಲೈಟ್ ಅಂತಾರೆ, ಟ್ರ್ಯಾಕ್ ಲೈಟ್ ಹೊಸ ಥರ ರೇಂಜ್ ಬಂದಿದೆ.
ಟ್ರ್ಯಾಕ್ ಲೈಟಾ ಇದು? ಹ್ಞೂ ಹ್ಞೂ ಸೊ ಇದು ಹಾಂ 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 ಎಲ್ಲಿ ಎಲ್ಲಿ ಪ್ಲಗ್ ಮಾಡ್ತೀವಿ ಅಲ್ಲಿ ಮಾತ್ರ ಲೈಟ್ ಬರುತ್ತೆ.
ಸೊ ಪ್ಲಗ್ ಇನ್ ಪ್ಲೇ ಥರ ಟ್ರ್ಯಾಕ್ ಲೈಟು, ಎಲ್ಲಿ ಬೇಕಾದರೂ ಪ್ಲಗ್ ಮಾಡ್ಕೋಬೋದು, ತಿರುಗಿಸ್ಕೋಬೋದು ತಾವು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಗೊತ್ತಾಯಿತು.
ಈ ಥರ ಎಲ್ಲಿ ಬೇಕಾದರೂ ತಾವು ತಿರುಗಿಸ್ಕೋಬೋದು, ಮೂವ್ ಮಾಡ್ಬೋದು.
ಹಾಂ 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 ಮೂವ್ ಮಾಡ್ಬೋದು ಇದನ್ನು. ಸೂಪರ್ ಸರ್. ಇದು ಟ್ರ್ಯಾಕ್ ಲೈಟ್ ಅಂತ ಹೇಳ್ತಾರೆ ಇದನ್ನು.
ಇದನ್ನು ಟ್ರ್ಯಾಕ್ ಲೈಟ್ ಅಂತಾರೆ.
ಹಾಂ ಹಾಂ
ಇದನ್ನು ಇವಾಗ ಇದು ಫಾಲ್ ಸೀಲಿಂಗ್ POP ಒಳಗೆ ಹಾಕ್ತಾರೆ. POP ಇಲ್ಲ ನನಗೆ ಅಂದರೆ ಇದನ್ನು ಬೇಕಾದರೆ ವಾಲ್ ಮೇಲೇ ಹಾಕೋಬೋದು, ಇಲ್ಲ ಸೀಲಿಂಗ್ ಮೇಲೂ ಹಾಕೋಬೋದು.
ಹಾಂ ಹಾಂ ಎರಡು ಆಪ್ಷನ್ನು ಕೊಡ್ತಾ ಇದ್ದೀರಾ.
ಸರ್ಫೇಸ್ ಅಂತಾರೆ ಅದನ್ನು, ಸರ್ಫೇಸ್ ಅಂತಾರೆ.
ಸರ್ಫೇಸ್. ಓಕೆ ಓಕೆ ಓಕೆ.
ಸೊ ಎರಡು ಆಪ್ಷನ್ ಇರುತ್ತೆ.
ಹೌದು.
ಆಪ್ಷನ್ ಫ್ಯಾನ್ಸು ಇದೆ ಸರ್, ಫ್ಯಾನ್ಸಲ್ಲೂ ವೆರೈಟಿ ಇದೆ.
ಹಾಂ ಹಾಂ ಫ್ಯಾನ್ಸ್ ಇದೆ ನಿಮ್ಮ ಹತ್ರ? ಹ್ಞೂ ಹ್ಞೂ GM ಫ್ಯಾನ್ಸೇನಾ everything?
GMA fans. ಇದು BLDC fan. So power consumption ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ this electronic chip ಮೇಲೆ ನಡೆಯುತ್ತೆ, ಹೊಸ ಥರದ ಫ್ಯಾನ್ ಇದು.
ಹ್ಞೂ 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 ಹ್ಞೂ
So basically normal fan 52 watt ತೊಗೊಳುತ್ತೆ, this takes around 35 wattage.
okay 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 okay.
So ನಿಮ್ಗೆ Current ಉಳಿತಾಯ ಆಗುತ್ತೆ ಸ್ವಲ್ಪ. ಸೊ GM ಅವರು ಇದನ್ನು ಫ್ಯಾನ್ ತಂದಿದ್ದಾರೆ.
ಹ್ಞೂ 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 ಏನು ಬಿ
ಸೊ ಮಾರ್ಕೆಟಲ್ಲಿ ಚೆನ್ನಾಗಿದೆ. ಸೊ ಅಂಥದ್ದು ಏನು ಬೇಕು ಪ್ರಾಡಕ್ಟು ಪ್ರೊಫೈಲ್ಗೆ ಹಾಕೋ ಥರ ಲೈಟ್ಸ್ಗಳು, ಇದನ್ನು ಕೋ ಲೈಟ್ ಹಾಕೋದು ಅದೆಲ್ಲ ಇರುತ್ತೆ.
ಹ್ಞೂ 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 ಕೋಲೈಟ್ ಎಲ್ಲ ಹಾಕೋದು. ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಲೈಟ್ಗಳು ಬರುತ್ತೆ. ಸೊ ತಮ್ಮ ಎಲೆಕ್ಟ್ರಿಷಿಯನ್ ಹೇಳ್ತಾರೆ ಇದ್ರ ಬಗ್ಗೆ ಏನೇನು ಬೇಕು ಅಂತ, ಅದ್ರ ಪ್ರಕಾರ ತಾವು ತೊಗೊಂಡು ಹೋಗ್ಬೋದು ಮೆಟೀರಿಯಲ್.
ಹ್ಞೂ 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 ವೈರಿಂಗ್ ಯಾವ್ದು ಇಡ್ತಾ ಇದ್ದೀರಾ ನೀವು?
ವೈರು ಇರುತ್ತೆ ನಮ್ಮ ಹತ್ರ.
ಹಾಂ ಹಾಂ
ಫಿನೋಲೆಕ್ಸ್ ವೈರ್ ಬೇಕಾದರೆ, ವಿ ಗಾರ್ಡ್ ಬೇಕಾದರೂ ಸಿಗುತ್ತೆ.
ಹಾಂ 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 ಹಾಂ
ಕೆಲವು ಔಟ್ಡೋರ್ ಲೈಟ್ಸು ಹೊರಗಡೆ ನಾವು ಪ್ರೊಫೈಲಿಗೆ ಲೈಟ್ ಅಂತ, ಇಲ್ಲ ಅಂದರೆ ಕೋವ್ ಲೈಟು ಅನ್ಬೋದು.
ಹಾಂ ಅಲ್ಲಿ ಹೊರಗಡೆ ಒಂದಿಷ್ಟು ನೋಡಿದ್ವಿ. ಹಾಂ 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 ಓಕೆ.
ಸೊ ಪ್ರೊಫೈಲ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಈ ಥರ ಡಿಫ್ರೆಂಟ್ ವೆರೈಟಿ. ಇವಾಗ ಇದು ಪ್ರೊಫೈಲ್ಗೆ ಅಂದರೆ 240 ಲೈಟ್ ಇರುತ್ತೆ 1 ಮೀಟ್ರಲ್ಲಿ.
ಹ್ಞೂ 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 ಓಕೆ okay okay.
ಇದು TV ಹಿಂದ್ಗಡೆ ಆಗಲಿಕ್ಕೆ, ಸೊ TV Cabinet ಆಗಲಿ, ಬೆಡ್ ಹತ್ರ ಆಗಲಿ, ಸೊ ಅವಾಗ ಕಮ್ಮಿ ಲೈಟ್ನೆಸ್ ಬೇಕು.
ಹಾಂ ಹಾಂ ಓಕೆ ಓಕೆ ಓಕೆ.
ಸೊ ಅದು ತಿಳುವಳಿಕೆ ಇರಬೇಕು ಯಾವ ಥರ ಇರುತ್ತೆ ಅಂತ.
ಯಾವ ನಿಮ್ಮಲ್ಲಿ ಸ್ವಿಚಸ್ಗಳು ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಸೊ ಬೇಸಿಕ್ ಸ್ವಿಚ್ಚು ಇವಾಗ ಕಮ್ಮಿ ನಾವು ಬಾಡಿಗೆ ಮನೆಗೆ ಏನು ಹೇಳ್ತೀವಿ ಅದು 17 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 17 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
17. ಹ್ಞೂ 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 ಹ್ಞೂ
ಇನ್ನು ಹೆವಿ ರೇಂಜ್ ತಮಗೆ ಯಾವುದು ಇದು ತೋರಿಸಿದ್ದೆ, so this will starts with 22, 22.
ಹ್ಞೂ ಹ್ಞೂ 22.
ಒಂದು ಸಾಫ್ಟ್ ಸ್ವಿಚ್ ಇರುತ್ತೆ, ಅದೊಂದು 28 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 28.
ಹ್ಞೂ ಹ್ಞೂ 28. ಒಂದು ಕ್ವಶನ್ ಕೇಳ ಇಲ್ಲಿ. ಸೊ ನಮ್ಮ ಇಂಡಿಯನ್ ಮಾರ್ಕೆಟ್ ಅಂದರೆ ಒಂಥರ ಪ್ರೈಸ್ ಸೆನ್ಸಿಟಿವ್ ಮಾರ್ಕೆಟ್ ಇದು.
Yes sir, yes sir,
ಜನ 1 ರೂಪಾಯಿ ಕಮ್ಮಿಯಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ಬಿಡ್ತಾರೆ, ಓಕೆನಾ?
yes yes yes
so market ಅಂತ ಬಂದಾಗ ನನಗೆ ಗೊತ್ತಿರೋ ಪ್ರಕಾರ ಸ್ವಿಚಸ್ಗಳು ಹೊರಗಡೆ ಹೋಗಿ ಕೇಳಿದ್ರೆ, ಇಂಥ ಇಲ್ಲೇ ಬರೋಣ, ಚಿಕ್ಕಪೇಟೆಲ್ಲೆಲ್ಲ ಓಡಾಡ್ತಾ ಇದ್ದೀವಿ, ಯಾವುದೋ ಒಂದು ಅಂಗಡಿಗೆ ಹೋಗ್ಬಿಟ್ಟು ಸ್ವಿಚ್ ಕೊಡಿ ಸರ್ ಅಂತ ಹೋದಾಗ 8 ರೂಪಾಯಿಗೂ ಕೂಡ, 8 ರುಪೀಸ್ಗೂ ಕೂಡ ಅವೈಲೇಬಲ್ ಇದೆ.
yes sir. So
ಇದಕ್ಕೆ ನಿಮ್ಮ ಕೌಂಟ್ರ್ ಏನು? ಏನು ಕೇಳ್ತೀನಿ, ನೀವೇನು ಹೇಳ್ತೀರಾ? ನಿಮ್ಮದು 17 ರುಪೀಸ್ ಅಂತ ಸ್ಟಾರ್ಟ್ ಆಗುತ್ತೆ, ಏನು ಹೇಳ್ತೀರಾ ಇದ್ರ ಬಗ್ಗೆ ನೀವು? ನಮ್ಮ ವೀಕ್ಷಕರಿಗೆ ಹೇಳಿ ಏನು?
quality original switches ಬೇಕಂದರೆ this is the real price.
ಹ್ಞೂ ಹ್ಞೂ
8 ರೂಪಾಯಿಗೆ ಯಾವ ಸ್ವಿಚ್ಚು ಕೊಡೋದಿಲ್ಲ, ಯಾವ ಸ್ವಿಚ್ಚು ಬರೋದಿಲ್ಲ. ಎಲ್ಲಿ ಬೇಕು ಅದರದ್ದು ಒಂಥರ ಚೀಟಿಂಗ್ ಕೆಲಸ, ಮಾಲ್ ಪ್ರಾಕ್ಟೀಸಸ್ ಮಾಡ್ತಾರೆ ಅಂತ ಹೇಳ್ಬೋದು ನಾವು.
ಹ್ಞೂ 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 ಹ್ಞೂ
ಸೊ ನೀವು ಏನು ಕೇಳಕ್ಕೆ ಹೋಗ್ತೀರಾ ಅಂದರೆ ಫಸ್ಟ್ ಅಂಗಡಿಗೆ ಹೋದ ತಕ್ಷಣ ಸ್ವಿಚ್ ಕೇಳ್ತಾರೆ, because ಅದು ಹೈಯೆಸ್ಟ್ ಕ್ವಾಂಟಿಟಿ ಇರುತ್ತೆ.
ಹ್ಞೂ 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 ಹ್ಞೂ
ಅದ್ರ ಜೊತೆ ಕೆಳಗಡೆ ಸಂಬಂಧಪಟ್ಟಿದ್ದ 40 ಐಟಮ್ಗಳು ಇರುತ್ತೆ. ಆ 40 ಐಟಮ್ನ ನೀವು ನೋಡೋದಿಲ್ಲ, ಬರೀ ಸ್ವಿಚ್ಚನ್ನು ನೋಡ್ತೀರಾ. 200 ಸ್ವಿಚ್ ಇದೆ, 200 ಸ್ವಿಚ್ ಇದೆ. ಬಟ್ ಆ 200 ಸ್ವಿಚ್ಗೆ 8 ರೂಪಾಯಿಂದ ವ್ಯಾಲ್ಯೂಯೇಷನ್ ಮಾಡಿದ್ರೆ ಎಷ್ಟಾಯಿತು? 1600 ರೂಪಾಯಿ ಆಯಿತು.
ಹ್ಞೂ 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 ಹ್ಞೂ
ಬಟ್ ಇಡೀ ಮನೆ ನೀವು ಸಾಮಾನು ತೊಗೊಳ್ಳುವಾಗ 60,000 ರೂಪಾಯಿ ಆಗುತ್ತೆ, ಜಾಸ್ತಿನೇ ಆಗ್ಬೋದು.
ಜಾಸ್ತಿನೇ ಆಗುತ್ತೆ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಎಕನಾಮಿಯಲ್ಲಿ ನೋಡಿದ್ರೆ 60,000 ಆಗುತ್ತೆ. ಆ 60,000ದಲ್ಲಿ ನೀವು ಆ 1600ನ ಹಿಡ್ಕೊಂಡಿದ್ದೀರ ಅಂದರೆ ಕಾಯಿನಿನ ಒಂದು ಸೈಡನ್ನು ಪುಟವನ್ನು ನೋಡಿಕೊಂಡು ನೀವು ಹೇಳ್ತಾ ಇದ್ದೀರಾ ನನಗೆ ಕಮ್ಮಿ ರೇಟು, ಕಮ್ಮಿ ರೇಟು, ಕಮ್ಮಿ rate.
ಹ್ಞೂ ಹ್ಞೂ
That is not genuine. That is all malpractices.
ಹ್ಞೂ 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 ಹ್ಞೂ
So we have to be very careful. ತಾವು ತಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ತುಂಬ ಕೇರ್ಫುಲ್ ಆಗಿರಬೇಕು. ಸೊ ಜೆನ್ಯೂನಿಟಿ ಏನಿದೆ, ಸ್ವಿಚ್ ಅಂತ ನೋಡ್ಲಿಕ್ಕೆ ಹೋಗಬೇಡಿ, ಇಡೀ ಪದಾರ್ಥಗಳದೆಲ್ಲ ಪ್ರೈಸ್ ತೊಗೊಳ್ಳಿ. ಆವಾಗ ನಿಮ್ಗೆ ನಿಜವಾದ ರಿಯಾಲಿಟಿ ಗೊತ್ತಾಗುತ್ತೆ, ಯಾರು ರಿಯಲ್ಲು ಯಾರು ಫೇಕ್ ಅಂತ.
ಒಂದು 10 ವಸ್ತು ತೊಗೊತಾ ಇದ್ದೀರಾ, ಇದರಲ್ಲಿ ಬರೋದು ಒಂದು ಸ್ವಿಚಸ್. ನೀವು ಒಂದು ಸ್ವಿಚಸ್ಸಲ್ಲಿ ಕಮ್ಮಿ ರೇಟ್ ಸಿಗ್ಬೋದು, ಬಟ್ 9 ಐಟಮ್ಸಲ್ಲಿ ನಿಮಗೆ ಜಾಸ್ತಿ ಆಗ್ತಾ ಇರ್ತಾರೆ.
ಜಾಸ್ತಿ ಆಗ್ತಾ ಆಗ್ತಾ ಇರುತ್ತೆ,
ಸೊ ಇದರಲ್ಲಿ ಏನು ಲಾಸ್ ಆಗಿರುತ್ತೆ ಅದನ್ನೇ ಇದರಲ್ಲಿ ರಿಕವರ್ ಮಾಡ್ತಾ ಇರ್ತಾರೆ.
ಕವರ್ ಮಾಡ್ತಾರೆ.
ಸೊ ಅದ್ರ ಬದಲು ಇವೆಲ್ಲ ಬೇಡ ಬೇಡ, ಎಲ್ಲಿ ಚೆನ್ನಾಗಿ ಕ್ವಾಲಿಟಿ ಸಿಗುತ್ತೆ, ಎಲ್ಲಿ ಜೆನ್ಯೂನ್ ಆಗಿ ಸಿಗುತ್ತೆ ಅಲ್ಲಿ ಹೋದರೆ ನಿಮಗೆ 10 ಐಟಮ್ಸನ್ನು ಕರೆಕ್ಟ್ ರೇಟಲ್ಲೇ ತೊಗೋಬೋದು.
ಎಸ್ ಸರ್, ಕರೆಕ್ಟ್ ರೇಟಲ್ಲಿ, original price, original discounts, everything.
ಕರೆಕ್ಟ್ ಅಲ್ವಾ sir? ಹ್ಞೂ ಹ್ಞೂ ಹಾಂ
ತಾವು ಮನೆ ಕೆಲಸ ಮುಗೀತು, ಸ್ವಲ್ಪ ಐಟಮ್ ಉಳ್ಬಿಟ್ಟಿದೆ, ಸೊ ಅದು ಬೇಕಾದರೂ ತಾವು ಒಂದು ತಿಂಗಳು 1.5 ತಿಂಗಳವರೆಗೂ ನಾವು ಟೈಮು ಕೊಡ್ತೀವಿ, 2 ಮಂತ್ಸ್ವರೆಗೂ ಟೈಮು ಕೊಡ್ತೀವಿ.
ಹ್ಞೂ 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 ಓ, ಆಪ್ಷನ್ ಇದೆಯಾ ನಿಮ್ಮ ಹತ್ರ?
ಬೇಕಾದ್ರೆ ನೀವು ಬಂದು ಕೊಡ್ಬೋದು. ಸೊ ಇಲ್ಲಿ ಆ ಆಪ್ಷನು ಇದೆ.
ಸೂಪರ್ ಸರ್ ಇದು.
ಸೊ ಆಮೇಲೆ ಅದ್ರದ್ದು ನಾವು ನೀವು ಅದ್ರ ಬದಲು ನೀವು ಐಟಮ್ ತೊಗೊಂಡು ಹೋಗ್ಬೇಕಂತಲೂ ಹೇಳೋದಿಲ್ಲ. ನೀವು ಕ್ಯಾಶ್ ಬೇಕಾದರೆ ನಮ್ಮ ಹತ್ರ ತೊಗೊಂಡೋಗ್ಬೋದು, ರೀಫಂಡ್ ಆರಾಮಾಗಿ ತೊಗೊಂಡು ಹೋಗ್ಬೋದು, ಈಸಿಲ್ಲ.
ಹಾಂ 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 ರೀಫಂಡ್ ತೊಗೊಬೋದು. ಓಕೆ, ನೀವು ಏನು ಮಾಡ್ತೀರಾ, ಮನೆಯಲ್ಲೆಲ್ಲ ಕೆಲಸ ಮುಗೀತು, ಇಷ್ಟು ಸ್ವಿಚಸ್ ಉಳಿತು, ತೆಗೆದು ಒಂದು ಸೈಡಲ್ಲಿ ಬಿಸಾಕಿರ್ತೀರಾ.
ಪ್ಯಾಕ್ಡ್ ಆಗೇ ಇರಬೇಕು ಅಷ್ಟೇ, ಪ್ಯಾಕ್ಡ್ ಆಗಿರಬೇಕು.
ಹೌದು ಹೌದು ಹೌದು. ಈ ಪರ್ಟಿಕ್ಯುಲರ್ ಸ್ವಿಚಸ್ ಲೈಕ್ ಈ 17 ರುಪೀಸ್ ಸ್ವಿಚಸ್ ಅಥವಾ ಅಲ್ಲಿದೆ ಅಲ್ಲ, ಸೊ ಇದೇ ನಮಗೆ ಒಂದು ಹೋಲ್ ಮನೆಗೆ ಬೇಕು, ನಮಗೆ ಒಂದು ಬಂಡಲ್ ಮಾಡಿ ಮನೆಗೆ ಕಳಿಸ್ಕೊಡಿ ಅಂದರೆ ಕಳಿಸ್ಕೊಡ್ತೀರಾ?
ಎಸ್ ಸರ್, ಕಳ್ಸ್ಕೊಡ್ತೀವಿ. ತುಂಬ ಆಪ್ಷನ್ಸ್ ಇದೆ ಇವಾಗ ಈಗಿನ ಕಾಲದಲ್ಲಿ. ನೀವು ಟ್ರಾನ್ಸ್ಪೋರ್ಟ್ ಆಗಲಿ, ಬಸ್ಸಸ್ ಸರ್ವಿಸ್ ಆಗಲಿ ಹಾಕ್ಕೊಡ್ತೀವಿ ನಾವು, ಅಂಥದ್ದು ಏನು ಪ್ರಾಬ್ಲಮ್ ಬರೋದಿಲ್ಲ.
ಹ್ಞೂ ಹ್ಞೂ ಕಳಿಸ್ಕೊಡ್ತೀರಲ್ವಾ?
ಓ ಎಸ್, ಜೆನ್ಯೂನಿಟಿ ಇರುತ್ತೆ, ಸಿಗೋದಿಲ್ಲ.
ಯಾಕಂತಂದರೆ ಅಲ್ಲಿ ಮನೆ ಹತ್ರ 17ಗೆ ಸಿಗೋದಿಲ್ಲ, 30-40 ರುಪೀಸ್ ತನಕ ಹೊರಟೋಗ್ಬಿಡುತ್ತೆ.
ಎಸ್,
ಸೊ ಅವ್ರಿಗೆ ಬೆಂಗಳೂರಿಂದ ಇಷ್ಟು ಸಿಗುತ್ತಲ್ಲಪ್ಪ ಕಮ್ಮಿ ರೇಟ್ಗೆ ಅನ್ನೋ ಆಸೆ ಇರುತ್ತೆ, ಬರೋಕ್ಕಾಗೋದಿಲ್ಲ.
ಆಸೆ ಇರುತ್ತೆ, ಬರೋಕ್ಕಾಗಲ್ಲ.
ಸೊ ಅಂಥವ್ರಿಗೆ ಕಳಿಸ್ಕೊಡ್ತೀರಾ?
ಎಸ್, ಕಳ್ಕೊಡ್ತೀವಿ, ಫುಲ್ ಕಳ್ಸ್ಕೊಡ್ತೀವಿ.
ಆ ಆಪ್ಷನ್ಸ್ ಕೂಡ ಇದೆ.
Yes,
ಹೌದು. ಸೊ ವೀಕ್ಷಕರೇ, MB electronics ಕಂಪನಿಯವರ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಕೊಟ್ಟಿರ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ. ಸರ್ ಹೇಳ್ದಂಗೆ ಇವ್ರ ಹತ್ರ ಕಾಲ್ ಮಾಡ್ಬೋದು, ಕೊಟೇಶನ್ಸ್ ತೊಗೋಬೋದು. ನೀವೇನಾದರೂ ಬೆಂಗಳೂರಲ್ಲಿ ಸ್ವಂತವಾಗಿ ಮನೆ ಕಟ್ತಾ ಇದ್ದೀರಾ ಅಂತಂದರೆ ಡೆಫಿನೆಟ್ಲಿ ಇವರಿಂದ ಇನ್ಸ್ಟಲೇಷನ್ ಸರ್ವಿಸಸನ್ನು ಕೂಡ ಪಡ್ಕೋಬೋದು. ಸರ್, ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ಎಲೆಕ್ಟ್ರಿಕಲ್ ಮಟೀರಿಯಲ್ಗಳನ್ನು ಒಂದು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir. Thank you sir.
thank you very much. Thank you sir.
ಧನ್ಯವಾದಗಳು ವೀಕ್ಷಕರೇ.